ನಮಸ್ತೆ ವೀಕ್ಷಕರೇ, Simple kahani YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಹೇಳಲು ಹೊರಟಿರುವುದು ಲೋಕ ಕಲ್ಯಾಣಾರ್ಥವಾಗಿ ಇಂದ್ರನು ಬೇಡಿದ್ದನ್ನು ನೀಡುವ ಹಸು ಕಾಮಧೇನುವಿನ ಕಥೆ. ಅದಕ್ಕೂ ಮುಂಚೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಾಮಧೇನು ಹೆಸರು ಕೇಳದವರಿಲ್ಲ. ಆಕೆಯು ಎಲ್ಲ ಹಸುಗಳ ತಾಯಿ. ಹಿಂದೂ ಸಂಸ್ಕೃತಿಯ ಭಾಗವಾಗಿರುವ ಕಾಮಧೇನು ಕೇಳಿದ್ದನ್ನೆಲ್ಲ ಕರುಣಿಸುವವಳು, ಅಪರಿಮಿತ ಕರುಣೆ ಉಳ್ಳವಳು ಎಂಬ ಖ್ಯಾತಿ ಪಡೆದಿದ್ದಾಳೆ. ಭಾರತೀಯ ಪುರಾಣ ಕಥೆಗಳು ಕಾಮಧೇನುವನ್ನು ಬ್ರಹ್ಮಪುತ್ರರೂ ಶಿವಭಕ್ತರೂ ಆದ ಹನ್ನೊಂದು ರುದ್ರರ ತಾಯಿ ಎನ್ನುತ್ತೇವೆ. ಕಾಮಧೇನುವು ಮಾನವ ಹೃದಯವು ಬಯಸಬಹುದಾದ ಎಲ್ಲವನ್ನೂ ಪೂರೈಸುತ್ತಾಳೆ. ಅವಳ ಬಗ್ಗೆ ಅನೇಕ ಕಥೆಗಳಿವೆ ಮತ್ತು ಅವೆಲ್ಲವೂ ಬಹಳ ಆಸಕ್ತಿದಾಯಕವಾಗಿದೆ. ಕಾಮಧೇನುವಿನ ಕಥೆಯು ವೇದಗಳಲ್ಲಿ ಕಂಡುಬರುತ್ತದೆ. ಅದು ತುಂಬ ಹಳೆಯದು. ಈ ಹಸುವಿನ ನಾಲ್ಕು ಕಾಲುಗಳು ವೇದಗಳ ನಾಲ್ಕು ಗ್ರಂಥಗಳನ್ನು ಸಂಕೇತಿಸುತ್ತವೆ. ಹಲ್ಲುಗಳು ಮಾನವ ಜೀವನದ ಗುರಿಗಳಾದ ನಾಲ್ಕು ಪುರುಷಾರ್ಥಗಳನ್ನು ಸಂಕೇತಿಸುತ್ತದೆ. ಕೊಂಬುಗಳು ದೇವರುಗಳನ್ನು ಸಂಕೇತಿಸಿದರೆ ಭುಜಗಳು ಅಗ್ನಿಯ ಸಂಕೇತವಾಗಿದೆ. ಆದ್ದರಿಂದ ಪವಿತ್ರವಾದುದೆಲ್ಲವೂ ಈ ಗೋವಿನಲ್ಲಿರುತ್ತದೆ. ಇದೇ ಕಾರಣಕ್ಕೆ ಭಾರತದಲ್ಲಿ ಕಾಮಧೇನುವಿನ ಸಾರವನ್ನು ಹೊಂದಿದ ಹಸುಗಳನ್ನು ಬಹಳ ಪವಿತ್ರವೆಂದು ಭಾವಿಸಲಾಗುತ್ತದೆ. ಕಾಮಧೇನುವು ಐದು ವಿಭಿನ್ನ ರೂಪಗಳಲ್ಲಿ ಅಸ್ತಿತ್ವದಲ್ಲಿದೆ ಎನ್ನಲಾಗುತ್ತದೆ. ನಂದ, ಸುನಂದ, ಸುರಭಿ, ಸುಮನ ಮತ್ತು ಸುಶೀಲ. ಇತರ ಹೆಸರುಗಳು ಸಬಲ ಮತ್ತು ಮಾತೃಕಾ. ಈಕೆಯ ಪುತ್ರಿ ನಂದಿನಿ. ಕೆಲವೊಂದು ದಂತಕಥೆಗಳ ಪ್ರಕಾರ ದೈವಿಕ ಶಕ್ತಿಯುಳ್ಳ ಈ ಕಾಮಧೇನು ಹಸು ಮೊದಲು ಋಷಿ ವಸಿಷ್ಠರ ಆಶ್ರಮದಲ್ಲಿತ್ತು. ಒಮ್ಮೆ ರಾಜ ವಿಶ್ವಾಮಿತ್ರರು ಅತಿಥಿಯಾಗಿ ವಸಿಷ್ಠ ಋಷಿಗಳ ಆಶ್ರಮಕ್ಕೆ ಆಗಮಿಸುತ್ತಾರೆ. ಆ ಸಂದರ್ಭದಲ್ಲಿ ವಸಿಷ್ಠ ಮುನಿಗಳು ರಾಜ ವಿಶ್ವಾಮಿತ್ರರನ್ನು ಕಾಮಧೇನುವಿನ ಸಹಾಯದಿಂದ ವಿವಿಧ ಭಕ್ಷ್ಯಗಳನ್ನು ನೀಡುವ ಮೂಲಕ ಸಂತೋಷಗೊಳಿಸಿದರು. ಈ ವಿಶೇಷ ಭಕ್ಷ್ಯಗಳನ್ನು ಕಂಡು ವಿಶ್ವಾಮಿತ್ರರು ಅಚ್ಚರಿಗೊಂಡರು ಮತ್ತು ಈ ಸ್ವಾದಿಷ್ಟವಾದ ಭಕ್ಷ್ಯಗಳನ್ನು ನಾನು ನನ್ನ ಅರಮನೆಯಲ್ಲಿಯೂ ಎಂದಿಗೂ ಸೇವಿಸಿಲ್ಲವೆಂದು ಋಷಿಗಳಿಗೆ ಹೇಳುತ್ತಾರೆ. ಇಂತಹ ರುಚಿಕರವಾದ ಭಕ್ಷ್ಯಗಳನ್ನು ನೀವು ಹೇಗೆ ತಯಾರಿಸಿದ್ದೀರಿ ಎಂದು ಕೇಳಿದಾಗ ಆಗ ವಸಿಷ್ಠರು ಕಾಮಧೇನು ಹಸುವಿನ ಕುರಿತು ಹೇಳುತ್ತಾರೆ. ಇದರಿಂದ ರಾಜನ ಮನಸ್ಸಿನಲ್ಲಿ ಈ ದಿವ್ಯವಾದ ಹಸುವನ್ನು ಪಡೆಯುವ ಬಯಕೆಯು ಕಾಣಿಸಿಕೊಂಡಿತು ಮತ್ತು ವಸಿಷ್ಠ ಋಷಿಗಳನ್ನು ಕುರಿತು ತನಗೆ ಈ ಹಸುವನ್ನು ನೀಡುವಂತೆ ಕೇಳುತ್ತಾರೆ. ಆದರೆ ವಸಿಷ್ಠ ಋಷಿಗಳು ಅದನ್ನು ರಾಜನಿಗೆ ನೀಡಲು ನಿರಾಕರಿಸಿದರು. ಇದರಿಂದಾಗಿ ರಾಜ ವಿಶ್ವಾಮಿತ್ರನು ವಸಿಷ್ಠ ಋಷಿಯ ಮೇಲೆ ಆಕ್ರಮಣ ಮಾಡಿದನು. ರಾಜ ಮತ್ತು ಋಷಿಗಳ ನಡುವಿನ ಇವು ಈ ಯುದ್ಧವನ್ನು ನೋಡಿದ ಕಾಮಧೇನು ಹಸುವಿಗೆ ತುಂಬ ದುಃಖವಾಯಿತು. ನನಗಾಗಿ ಯುದ್ಧ ನಡೆಯುತ್ತಿರುವುದನ್ನು ಸಹಿಸಿಕೊಳ್ಳಲಾರದೆ ಹಸು ಸ್ವರ್ಗಕ್ಕೆ ಮರಳಿತು. ಆ ನಂತರ ಕಾಮಧೇನು ಸ್ವರ್ಗವನ್ನು ತನ್ನ ಶಾಶ್ವತ ನಿವಾಸವನ್ನಾಗಿ ಮಾಡಿಕೊಂಡಿತು. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.